Praise the Lord.
Praise the Lord.
Praise the Lord.
ಪ್ರಿಯರೇ, ದಯಾಮಯ ದೇವರು ನಮ್ಮೊಡನೆ ವಾಸ ಮಾಡುತ್ತಾರೆ. ಅವರು ಸದಾ ನಮ್ಮೊಡನೆ ವಾಸ ಮಾಡುತ್ತಾ ಇದ್ದಾರೆ. ಅದರಲ್ಲಿ ಯಾವ ಸಂಶಯವಿಲ್ಲ. ದೇವರು ನಮ್ಮನ್ನು ಪ್ರೀತಿಸುತ್ತಾರೆ, ಅದರಲ್ಲಿಯೂ ಸಹ ನಮಗೆ ಯಾವ ಸಂಶಯವಿಲ್ಲ. ಈ ಬೆಳಗಿನ ಜಾವದ ಈ ಚಿಂತನೆ ನಾವು ನಮ್ಮ ಜೀವನವನ್ನ ಅರ್ಥೈಸಿಕೊಳ್ಳುವುದಕ್ಕಾಗಿಯೂ, ನಮ್ಮ ಮುಂದೆ ಇರುವಂತಹ ವ್ಯಕ್ತಿಗಳನ್ನು ಅರ್ಥೈಸುವುದಕ್ಕಾಗಿಯೂ, ಹಾಗೂ ನಮ್ಮ ಮುಂದೆ ಇರುವಂತಹ ನಮ್ಮನ್ನು ವಂಚಿಸುವಂತಹ, ದ್ರೋಹಿಸುವಂತಹ, ನಮಗೆ ಮೋಸ ಮಾಡುವಂತಹ ಅಥವಾ ನಾವು ಮೋಸ ಮಾಡುವಂತಹ, ದ್ರೋಹಿಸುವಂತಹ ವಿಷಯವನ್ನು ಚಿಂತಿಸುವುದಕ್ಕಾಗಿ ಆಗಿದೆ ಈ ಬೆಳಗಿನ ಜಾವದ ಚಿಂತನೆ. ಪ್ರಿಯರೇ, ಒಬ್ಬ ಮನುಷ್ಯನು ಮಾತನಾಡುವಾಗ ನೋಡಿ, ಬೆಣ್ಣೆಯಂತೆ, ಬೆಣ್ಣೆಯ ಮೇಲೆ ಕೂದಲು ತೆಗೆದಂತೆ ಮಾತನಾಡುತ್ತಾನೆ. ಒಂದು ವಿಶ್ವಾಸಿಯಾಗಿ ನಟಿಸುವವನು ಅಥವಾ ಏನಾದರೂ ಒಂದು ಅವಶ್ಯಕತೆ ಬೇಕು ಎಂದೇಳುವವನು ಅವನು ತುಂಬಾ ಅಧಿಕವಾಗಿ ಪ್ರೀತಿಸುವಂತೆ ನಟಿಸುತ್ತಾನೆ, ಪ್ರೀತಿಸುವಂತೆ ನಟಿಸುತ್ತಾಳೆ. ವಾಕ್ಯವನ್ನು ನಾವು ತೆಗೆಯಬೇಕಾದ್ರೆ, ಈ ಚಿಂತನೆಯನ್ನು ನಾವು ಚಿಂತಿಸುತ್ತಾ ವಾಕ್ಯದಲ್ಲಿ ನಾವು ನೋಡುವುದಾದರೆ ಅಥವಾ ವಾಸ್ತವಿಕ ಪ್ರಪಂಚದಲ್ಲಿ, ವೈಯಕ್ತಿಕ ಜೀವಿತದಲ್ಲಿ ನಾವು ನೋಡುವುದಾದರೆ ನಮ್ಮ ಸ್ವಭಾವಗಳು ಎಷ್ಟು ಕೆಟ್ಟದ್ದಾಗಿದೆ ಎಂಬುದನ್ನು ನಾವು ಚಿಂತಿಸಬಹುದು. ನಾವೆಲ್ಲ ಪ್ರಾರ್ಥನೆ ಮಾಡ್ತೇವೆ, ತುಂಬಾ ಸಂತೋಷ. ಒಳ್ಳೆಯದನ್ನ ಮಾತನಾಡ್ತೇವೆ, ತುಂಬಾ ಸಂತೋಷ. ಆಧ್ಯಾತ್ಮಿಕತೆಯಲ್ಲಿ ನಾವು ಬಲ ಹೊಂದಬೇಕು ಎಂದು ಪ್ರಯತ್ನಿಸ್ತೇವೆ, ತುಂಬಾ ಸಂತೋಷ. ಆದರೆ ನಮ್ಮ ಬಾಯಿಂದ ಬರುವ ಮಾತುಗಳು ಎಷ್ಟು ಶುದ್ಧವಾದವುಗಳು, ಅಥವಾ ನಮ್ಮ ಹೃದಯದಿಂದ ಬರುವಂತಹ ಮಾತುಗಳು ಎಷ್ಟು ಶುದ್ಧವಾದವುಗಳು, ಅಥವಾ ನಾವು ಯಾವ ವಿಧದಲ್ಲಿ ಒಂದು ವ್ಯಕ್ತಿಯೊಡನೆ ಮಾತನಾಡುತ್ತೇವೆ, ಸಂಪರ್ಕವನ್ನು ಬೆಳೆಸುತ್ತೇವೆ, ಹಾಗೂ ಆ ವ್ಯಕ್ತಿಯನ್ನ ಯಾವ ವಿಧದಲ್ಲಿ ನಾವು ವಂಚಿಸುತ್ತೇವೆ, ಹಾಗೂ ಉಪಯೋಗ ಮಾಡಿಕೊಳ್ಳುವಂತಹ ವ್ಯಕ್ತಿಯನ್ನಾಗಲಿ ಪ್ರೀತಿಸುವಂತಹ ವ್ಯಕ್ತಿಯನ್ನಾಗಲಿ ನಮ್ಮಲ್ಲಿ ಕೆಟ್ಟ ಮನಸ್ಸು ಬರುವಾಗ ಯಾವ ವಿಧದಲ್ಲಿ ತಿರಸ್ಕರಿಸುತ್ತೇವೆ ಎಂಬುದನ್ನ ನಾವು ತುಂಬಾ ಆಳವಾಗಿ ಚಿಂತಿಸತಕ್ಕಂಥದ್ದಾಗಿದೆ ನನ್ನ ಸಹೋದರ ಸಹೋದರಿ. ದೇವರು ಪ್ರೀತಿಯಿಂದ ನಮ್ಮನ್ನು ಸತ್ಕರಿಸುತ್ತಾರೆ. ದೇವರ ಪ್ರೀತಿ ಎಂದಿಗೂ ನಮ್ಮನ್ನ ತನ್ನ ಹತ್ತಿರ ಇರ್ಲಿಕ್ಕೆ ಆಸೆಪಡಿಸ್ತದೆ. ಹೌದು, ದೇವರ ಪ್ರೀತಿ ಯಾವತ್ತಿಗೂ ನಮ್ಮ ಜೊತೆನೇ ಇರಬೇಕು ಅಂತ ಆಶಿಸ್ತದೆ ಪ್ರಿಯರೇ. ಆದ್ರೆ ನಾವೇನೆ ಆ ದೇವರನ್ನ ಬಿಟ್ಟು ಹೋಗ್ಬಿಡ್ತೇವೆ, ಆ ದೇವರಿಂದ ದೂರ ಆಗ್ತೇವೆ. ಅದಕ್ಕೆಲ್ಲ ಕಾರಣವಿದೆ. ಕೆಲವು ಸಲ ಯೋಚಿಸ್ತೇವೆ, ಅಯ್ಯೋ ಇಷ್ಟು ನನಗೆ ತುಂಬಾ ಪ್ರೀತಿಯಿಂದಿದ್ರು, ಇಷ್ಟು ನನಗೆ ವಿಶ್ವಾಸದಿಂದಿದ್ರು, ಅಯ್ಯೋ ಇವರು ನನ್ನಿಂದ ದೂರ ಆಗ್ಬಿಟ್ರಲ್ಲ.
ಆದ್ರೆ ಅಲ್ಲಿ ನಾವು ನೋಡೋದಿಲ್ಲ, ನಾನೇನು ಮಾಡಿದೆ, ನನ್ನ ತಪ್ಪು ಏನು, ನನ್ನಿಂದ ಏನಾಯ್ತು ಸಮಸ್ಯೆ, ನನ್ನಿಂದ ಏನು ಕೊರತೆ ಆಯ್ತು, ನನ್ನ ಮಾತಿನಿಂದ ಏನು ಅಲ್ಲಿ ಹೋರಾಟ ಬಂತು ಎಂಬುದಾಗಿ ನಾವು ಯೋಚನೆ ಮಾಡೋದಿಲ್ಲ. ತಕ್ಷಣ ನಾವು ಮತ್ತೊಂದು ವ್ಯಕ್ತಿಯನ್ನು ದೂಷಿಸ್ತೇವೆ, ನಿಂದಿಸ್ತೇವೆ, ಅಥವಾ ಅವರಿಗೆ ಸಹಾಯ ಮಾಡಿದನ್ನ ಹೇಳಿ ತೋರಿಸ್ತೇವೆ, ಅಥವಾ ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರಲ್ಲಿ ಹೋಗಿ ಅವರ ಬಗ್ಗೆ ನಾವು ಕೆಟ್ಟದ್ದನ್ನ ಹೇಳುತ್ತೇವೆ. ಹಾಗೂ ನಾವು ಸಹ ತೀರ್ಮಾನ ಮಾಡಿಬಿಡ್ತೇವೆ, ಅವರು ಸರಿ ಇಲ್ಲ, ಅವರು ಸರಿ ಇಲ್ಲ. ಇಲ್ಲಿ ನಾವು ತುಂಬಾ ಆಳವಾಗಿ ಚಿಂತಿಸಬೇಕು. ನಾನು ಮತ್ತೊಬ್ಬನನ್ನು ನೋಡಿ ಸರಿ ಇಲ್ಲ ಎಂದು ಹೇಳುವುದಾದ್ರೆ ನಿಜವಾದ ಸತ್ಯ ನಾನು ಸರಿ ಇಲ್ಲ ಎಂಬುದಾಗಿ ಅರ್ಥ. ಅಂದ್ರೆ ನನ್ನಲ್ಲಿ ಕೆಟ್ಟದಿದೆ, ನನ್ನಲ್ಲಿ ಕಲ್ಮಶವಿದೆ, ನನ್ನಲ್ಲಿ ಕೊರತೆ ಇದೆ, ನನ್ನ ಕಣ್ಣುಗಳು ಕೆಟ್ಟದ್ದಾಗಿದೆ, ನನ್ನ ಮಾತುಗಳು ಕೆಟ್ಟದ್ದಾಗಿದೆ ಎಂಬುವಂತಹ ಮೊದಲ ಚಿಂತನೆ ನಮಗಾಗಬೇಕು ಪ್ರಿಯರೇ. ಮತ್ತೊಬ್ಬರನ್ನು ನೋಡಿ ಕೆಟ್ಟವರು ಎಂದು ಹೇಳುವಂತಹ ಚಿಂತನೆ ನನ್ನಲ್ಲಿ ಇದೆ ಎಂಬುದಾದರೆ ನಾನು ಸರಿ ಇಲ್ಲ ಎಂಬುದಾಗಿ ನನ್ನ ಮನಸ್ಸಾಕ್ಷಿ ಸ್ಪಷ್ಟವಾಗಿ ಹೇಳುತ್ತದೆ. ನಿಮ್ಮ ಮನಸ್ಸಾಕ್ಷಿ ನಿಮಗೆ ಸ್ಪಷ್ಟವಾಗಿ ಹೇಳುತ್ತದೆ. ಅದಕ್ಕೆ ನಾವು ಚಿಂತಿಸಬೇಕು. ನಮ್ಮ ಬಾಯಿಂದ ನಾವು ಮತ್ತೊಬ್ಬರನ್ನ ಹೇಳಿ ಮತ್ತೊಬ್ಬರನ್ನ ಕೊರತೆ ಹೇಳ್ತಾ ಇರ್ತೇವೆ. ಅದಕ್ಕೆ ಕೀರ್ತನೆಗಾರ ಹೇಳ್ತಾನೆ 55ನೇ ಅಧ್ಯಾಯ 21ನೇ ವಾಕ್ಯದಲ್ಲಿ, ಅವನ ಬಾಯಿ ಬೆಣ್ಣೆಗಿಂತ ನಯ. ಬೆಣ್ಣೆ ನೋಡಿರಲ್ಲ, ಎಷ್ಟು ಸ್ಮೂತ್ ಆಗಿರ್ತದೆ, ಅದನ್ನ ಮುಟ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಬೆಣ್ಣೆನ, ಆ ಬೆಣ್ಣೆನ ಮುಟ್ಲಿಕ್ಕೆ ಖುಷಿ ಆಗ್ತದೆ ಅಷ್ಟು. ಅಂದ್ರೆ ಯಾವ ಮಿಷನ್ ಅಲ್ಲಿ ಹಾಕಿದ್ರು ಸಹ ಅದು ಅಷ್ಟು ನುಣುಪಾಗೋದಿಲ್ಲ, ಅಷ್ಟು ನುಣುಪಾಗಿರ್ತದೆ. ಹಾಗೆ ಕೀರ್ತನೆಗಾರ ಹೇಳ್ತಾನೆ, ಅವನ ಬಾಯಿ ಬೆಣ್ಣೆಗಿಂತ ನಯ. ಅಂದ್ರೆ ನಾವು ಅಷ್ಟು ಚೆನ್ನಾಗಿ ಮಾತನಾಡ್ತೇವೆ, ನೀವು ಅಂತವರು, ನೀವು ತುಂಬಾ ಒಳ್ಳೆಯವರು, ಅಂದ್ರೆ ಅಷ್ಟು ಗುಣಗಾನ ಮಾಡಿ ಗುಣಗಾನ ಮಾಡಿ ಒಂದು ವ್ಯಕ್ತಿಯಲ್ಲಿ ಬಾಂಧವ್ಯವನ್ನ ಬೆಳೆಸ್ತೇವೆ, ವಿಶ್ವಾಸವನ್ನು ಬೆಳೆಸ್ತೇವೆ, ಹಾಗೆ ಫ್ರೆಂಡ್ಶಿಪ್ ಅನ್ನು ಬೆಳೆಸ್ತೇವೆ. ಆದರೆ ಹೃದಯದಲ್ಲಿ ಕಲಬೆರಕೆ ತುಂಬಿರ್ತದೆ, ಹೃದಯದಲ್ಲಿ ಕೆಟ್ಟದ್ದು ತುಂಬಿರ್ತದೆ ಎಂಬುದಾಗಿ ಕೀರ್ತನೆಗಾರ ಹೇಳ್ತಾನೆ. ಎಷ್ಟು ಒಳಿತನ್ನ ಮಾಡಿದ್ರು, ಎಷ್ಟು ಒಳಿತನ್ನ ಅನುಭವಿಸಿದ್ರು ಸಹ, ಬಾಯಲ್ಲಿ ಎಷ್ಟು ಹೊಗಳಿದ್ರು ಸಹ ಹೃದಯದಲ್ಲಿ ಕಲಬೆರಕೆ, ಅಂದ್ರೆ ಅಲ್ಲಿ ಎಲ್ಲ ತುಂಬಿದೆ ಅಂತೇಳಿ ಅರ್ಥ. ಮನಸ್ಸಲ್ಲಿ ಕೆಟ್ಟತನ ಎಲ್ಲ ತುಂಬಿದೆ. ಅದಕ್ಕಾಗಿಯೇ ನೋಡಿ, ನಾವು ಮತ್ತೊಬ್ಬರ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ. ತುಂಬಾ ಬಾಂಧವ್ಯ ಪ್ರೀತಿಲಿ ಇರ್ತೇವೆ, ಆದ್ರೆ ಯಾವಾಗ ಕಲಬೆರಕೆ ನಮ್ಮ ಮನಸ್ಸಲ್ಲಿ ಬಂದ್ಬಿಡ್ತದೋ ಆಗ ಆ ವ್ಯಕ್ತಿಯಿಂದ ದೂರ ಆಗ್ತೇವೆ, ಮಾತಾಡಕ್ಕಾಗುದಿಲ್ಲ. ಕಾರಣ ಅಂದ್ರೆ ಅವ್ರು ಸರಿಲ್ಲ, ಅವ್ರ ಹತ್ರ ಯಾಕೆ ಮಾತಾಡ್ಬೇಕು, ಅವ್ರ ಹತ್ರ ಯಾಕೆ ಹೋಗ್ಬೇಕು, ಅವ್ರ ಯಾಕೆ, ಅವ್ರು ಸರಿ ಇಲ್ಲ, ಅವ್ರ ಯಾಕೆ. ಕಾರಣ ನಮ್ಮ ಹೃದಯದಲ್ಲಿರುವಂತಹ ಕಲಬೆರಿಕೆ, ಅಂದ್ರೆ ಬೇಡವಾದಂತಹ ಚಿಂತನೆಗಳು, ಕೆಟ್ಟ ಚಿಂತನೆಗಳು, ದೂಷಣೆಯ ಚಿಂತನೆಗಳ ಕಾರಣ ಪ್ರಿಯರೇ. ಹಾಗೆ ವಾಕ್ಯವನ್ನ ಮುಂದುವರಿಸಿ ಹೋಗೋದಾದ್ರೆ ಹೇಳ್ತದೆ, ನುಡಿ ಎಣ್ಣೆಗಿಂತ ನುಣುಪು. ಮಾತನಾಡುವ ಮಾತು, ಪದಗಳು ಎಣ್ಣೆಗಿಂತ ನುಣುಪು. ನೋಡಿ, ಬೆಣ್ಣೆ ಎಷ್ಟು ಸಾಫ್ಟು ಅದಕ್ಕಿಂತ ಸಾಫ್ಟು ಈ ಎಣ್ಣೆ. ಹಾಗೆ ನಮ್ಮ ಮಾತು ಜೊಳ್ಳು ಸುರಿಸುವಾಗೆ ಮಾತಾಡ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಮಾತು, ಹಾಗೆ ಮಾತು ಅಂದ್ರೆ ಎಷ್ಟು ಬೇಕಾದ್ರೂ ಅವ್ರನ್ನ ಆಕರ್ಷಿಸುವಂತ ಮಾತು, ಸಾಂತ್ವನ ಕೊಡುವಂತ ಮಾತು, ನೀವಿಲ್ಲದೆ ನಾನು ಇರ್ಲಿಕ್ಕಾಗುದಿಲ್ಲ ಎನ್ನುವಂತ ಮಾತು, ಅಯ್ಯೋ ನೀವಿಲ್ಲದೆ ನಾನು ಜೀವಿಸುವುದಿಲ್ಲ ಎಂಬುವಂತಹ ಮಾತು.
ಆದರೆ ವಾಕ್ಯ ಮುಂದುವರಿಸಿ ಹೇಳುತ್ತದೆ, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಅಂದ್ರೆ ಕತ್ತಿ ಇದೆಯಲ್ಲ, ಕತ್ತಿಗಿಂತ ಮೊನಚು, ಶಾರ್ಪ್ ಎಂಬುದಾಗಿ. ನಮ್ಮ ನುಡಿಗಳು ಶಾರ್ಪ್, ಮೇಲೆ ನಟಿಸ್ತೇವೆ, ನಾವು ನಟಿಸಿ ಜೀವಿಸ್ತೇವೆ. ಅದಕ್ಕೇನೆ ಕೀರ್ತನೆಗಾರ ಹೇಳ್ತಾ ಇದ್ದಾನೆ 55ನೇ ಅಧ್ಯಾಯ 21ನೇ ವಾಕ್ಯ, ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಬೆರಿಕೆ, ನುಡಿ ಎಣ್ಣೆಗಿಂತ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಯೋಚಿಸ್ಬೇಕು ಪ್ರಿಯರೇ, ನಾವು ಯೋಚಿಸ್ಬೇಕು. ನನ್ನ ಬಾಯಿ, ನನ್ನ ಬಾಯಿಂದ ಬರುವ ಮಾತು, ನನ್ನ ಹೃದಯ ಯಾವ ವಿಧದಲ್ಲಿ ಇದೆ? ಮತ್ತೊಬ್ಬನ ನೋಡಿ ಕೆಟ್ಟವನು ಕೆಟ್ಟವಳು ಸರಿಯಿಲ್ಲ ಎಂದು ಹೇಳುವುದಾದರೆ ನನ್ನಲ್ಲಿ ಇರುವಂತ ಸ್ವಭಾವ ಇಷ್ಟೇ, ಹೃದಯದಲ್ಲಿ ಕಲಬೆರಿಕೆ ಹಾಗೂ ಬಿಚ್ಚು ಕತ್ತಿಯಂತೆ ಹರಿತವಾದ ಕತ್ತಿಯಂತೆ ನಾನು ಎಂಬುದನ್ನ ಅರ್ಥೈಸಿಕೊಳ್ಬೇಕು. ಅದರಿಂದ ನನ್ನ ಸಹೋದರನ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಪ್ರಾರ್ಥನೆ ಮಾತ್ರ ಮುಖ್ಯವಲ್ಲ, ಪ್ರಾರ್ಥನೆಗಿಂತ ಅತಿ ಮುಖ್ಯ ನಮ್ಮ ಸ್ವಭಾವಗಳು, ನಮ್ಮ ನುಡಿಗಳು, ನಮ್ಮ ದೀನತೆ, ಪ್ರೀತಿ. ಒಂದು ಕ್ಷಣ ಚಿಂತಿಸು ನನ್ನ ಸಹೋದರ ಸಹೋದರಿ, ಒಂದು ಕ್ಷಣ ಚಿಂತಿಸು. ಈ ಚಿಂತನೆ ನಿನ್ನ ಜೀವಿತದಲ್ಲಿ ನಿನ್ನನ್ನು ಪ್ರೇರೇಪಣೆಗೆ ತೆಗೆದುಕೊಂಡು ಹೋಗುವಂತದ್ದಾಗಿದೆ. ಎಷ್ಟು ಜನರ ಮುಂದೆ ನೀನು ಬೆಣ್ಣೆಯಂತೆ ಮಾತನಾಡಿದ್ಯಾ, ಅಥವಾ ಎಣ್ಣೆಯಂತೆ ನೀನು ಎಷ್ಟು ಜನರ ಮುಂದೆ ನುಣುಪಾಗಿ ಮಾತನಾಡಿದ್ಯಾ, ಅಥವಾ ಎಷ್ಟು ಜನರಲ್ಲಿ ನಿನ್ನ ಹೃದಯದಲ್ಲಿ ಕಲಬೆರಿಕೆ ಇದೆ, ಅಥವಾ ಬಿಚ್ಚುಗತ್ತಿಯಂತೆ ನೀನು ಹರಿತವಾಗಿ ನೀನು ಮುಂದೆ ನುಣುಪಾದ ಎಣ್ಣೆಯಂತೆ ನಟಿಸಿ ಹಿಂದೆ ಅವನ ಜೀವನವನ್ನ, ಅವರ ವ್ಯಕ್ತಿತ್ವವನ್ನ, ಅವರ ಸ್ಥಾನಮಾನಗಳನ್ನ ಎಷ್ಟರ ಮಟ್ಟಿಗೆ ಕಡಿದು ಹಾಕುತ್ತಾ ಇದೆ ಎಂಬುದನ್ನು ಚಿಂತಿಸು. ನೋಡಿ, ಒಳ್ಳೆಯವರಾಗಿ ನಟಿಸ್ತೇವೆ ಅಥವಾ ಒಳ್ಳೆಯವರಾಗಿ ನಟಿಸ್ತಾರೆ. ನಾವೇನ್ ಮಾಡ್ತೇವೆ, ಎಲ್ಲ ನುಣುಪಾಗಿ ಮಾತಾಡಿ ಅವರು ಹಾಗೆ ಹೀಗೆ ಅಂತೇಳಿ ನಾವೇನ್ ಮಾಡ್ತೇವೆ, ಅವರನ್ನ ಕತ್ತರಿಸ್ತೇವೆ, ಅವರ ಸ್ಥಾನಮಾನಗಳನ್ನ ಕತ್ತರಿಸ್ತೇವೆ, ಅವರ ಸ್ವಭಾವಗಳನ್ನ ಕತ್ತರಿಸ್ತೇವೆ. ಅವರು ಒಳ್ಳೆಯವರು ಕೆಟ್ಟವರು ಎಂಬುದಾಗಿ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದೆ ಮತ್ತೊಬ್ಬರ ಬಗ್ಗೆ ಅವರನ್ನ ಹೀನೈಸಿ ಮಾತನಾಡ್ತೇವೆ, ತೆಗಳಿ ಮಾತನಾಡ್ತೇವೆ, ತಿರಸ್ಕರಿಸಿ ಮಾತನಾಡ್ತೇವೆ, ಕೊಟ್ಟಿದ್ದೆಲ್ಲವನ್ನ ಹೇಳಿ ತೋರಿಸಿ ಮಾತನಾಡುತ್ತೇವೆ. ಕಾರಣ ಅದನ್ನು ಕೀರ್ತನೆಗಾರ ಹೇಳುವಂಥದ್ದು ಹರಿತ ಅಂದರೆ ಅಷ್ಟು ಹರಿತವಾದದ್ದು, ಬಿಚ್ಚುಗತ್ತಿಗಿಂತ ಹರಿತವಾದದ್ದು ನಿಮ್ಮ ಸ್ವಭಾವ, ನನ್ನ ಸ್ವಭಾವ ಇದು. ಕೀರ್ತನೆ 55ನೇ ಅಧ್ಯಾಯ 21ನೇ ವಾಕ್ಯ, ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಹಭರಿತ, ನುಡಿ ಎಣ್ಣೆಗಿಂತ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 55ನೇ ಅಧ್ಯಾಯ ವಾಕ್ಯ 21. ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಹಭರಿತ, ನುಡಿ ಎಣ್ಣೆಗಿಂತ ನುಣುಪು, ಆದರೆ ಬಿಚ್ಚು ಗತ್ತಿಗಿಂತ ಕರಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 55ನೇ ಅಧ್ಯಾಯ 21ನೇ ವಾಕ್ಯ. ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಹಭರಿತ. ನುಡಿ ಎಣ್ಣೆಗಿಂತ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 55 ವಾಕ್ಯ 21. ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಹಭರಿತ. ನುಡಿ ಎಣ್ಣೆಗಿಂತ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ದೇವರ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55 ವಾಕ್ಯ
21ನೇ ವಾಕ್ಯ. ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಹಭರಿತ. ನುಡಿ ಎಣ್ಣೆಗಿಂತ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55 ವಾಕ್ಯ 21. ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಭರಿತ. ನುಡಿ ಎಣ್ಣೆಗಿಂತ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55 ವಾಕ್ಯ 21. ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಹಭರಿತ. ನುಡಿ ಎಣ್ಣೆಗಿಂತ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 55 21ನೇ ವಾಕ್ಯ. ಅವರ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಹಭರಿತ. ನುಡಿ ಎಣ್ಣೆಗಿಂತ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55 ವಾಕ್ಯ 21. ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಹಭರಿತ. ನುಡಿ ಬೆಣ್ಣೆಗಿಂತ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55 ವಾಕ್ಯ 21. ಅವನ ಬಾಯಿ ಬೆಣ್ಣೆಗಿಂತ ನಯ, ಆದರೆ ಹೃದಯ ಕಲಹಭರಿತ. ನುಡಿ ಎಣ್ಣೆಗಿಂತಲೂ ನುಣುಪು, ಆದರೆ ಬಿಚ್ಚುಗತ್ತಿಗಿಂತ ಹರಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಸುಂದರವಾದ ಈ ಬೆಳಗಿನ ಜಾವದಲ್ಲಿ ನಿನ್ನ ಸಾನ್ನಿಧ್ಯದಲ್ಲಿ ಈ ಚಿಂತನೆಯಲ್ಲಿ ನಾವೊಂದಾಗುವಂತೆ ಮಾಡಿದ್ದೀರಿ ರಾಜ. ನಮ್ಮ ಬಾಯಿಂದ ಬರುವ ಮಾತುಗಳು, ನಮ್ಮ ಹೃದಯದಲ್ಲಿರುವಂತಹ ಕಲಬೆರಕೆಗಳು, ಭಾರಿತವಾದಂತಹ ಕಠಿಣವಾದ ಶಬ್ದಗಳು, ಎಣ್ಣೆಗಿಂತ ನಯವಾದ ಮಾತುಗಳನ್ನು ಸ್ವಾಮಿ ನೀವು ನಮಗೆ ಅರ್ಥೈಸಿದ್ದೀರಿ. ಸ್ವಾಮಿ, ನಮ್ಮ ಜೀವಿತದಲ್ಲಿ ನಾವು ಪರಿವರ್ತನೆ ಹೊಂದುವಂತೆ ಮಾಡಿರಿ. ಈ ಚಿಂತನೆಯ ಮೂಲಕವಾಗಿ ನಮ್ಮ ಜೀವನವು ಬದಲಾವಣೆಗೆ ಆಗಲಿ ಸ್ವಾಮಿ. ಸ್ವಾಮಿ, ಈ ದಿನ ನಮ್ಮನ್ನು ಆಶೀರ್ವದಿಸಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿರುವಂತಹ ಎಲ್ಲ ಮಕ್ಕಳ ಜೀವಿತವನ್ನ ಆಶೀರ್ವದಿಸಿರಿ. ಇವರ ಬಲಹೀನತೆ, ಇವರ ಕೊರತೆ, ಇವರ ಹೋರಾಟಗಳನ್ನು ನೀಗಿಸಿರಿ. ಇವರಲ್ಲಿ ನಿಮ್ಮ ಪವಿತ್ರಾತ್ಮರನ್ನು ತುಂಬಿರಿ. ಇವರ ಹೃದಯ ಕಲ್ಮಶವಿಲ್ಲದ ಹೃದಯವಾಗಲಿ. ಇವರ ಮಾತುಗಳು ಆಶೀರ್ವಾದದ ಮಾತುಗಳಾಗಲಿ. ಹರಿತವಾದ ಮಾತಿಗಿಂತ ಸ್ವಾಮಿ ನುರಿತವಾದ ಮಾತಾಗಲಿ ಸ್ವಾಮಿ. ಇವರ ಬಾಳು ಆಶೀರ್ವಾದವಾಗಲಿ. ಇವರು ಮಾಡುವಂತ ಕೆಲಸ ಕಾರ್ಯಗಳು ಸಫಲವಾಗಲಿ. ಇವರು ಇವರ ಕುಟುಂಬವು ರಕ್ಷಣೆ ಹೊಂದಲಿ, ಶಾಂತಿ ಸಮಾಧಾನವನ್ನು ಪಡೆಯಲಿ. ಹೌದು ಸ್ವಾಮಿ, ಇವರು ಮಾಡುವ ಕೆಲಸಗಳು ಸಫಲವಾಗಲಿ. ಇವರ ತಂದೆ ತಾಯಿ, ಒಡಹುಟ್ಟಿದವರು, ಎತ್ತವರು, ಮಕ್ಕಳನ್ನು ಆಶೀರ್ವದಿಸಲಿ. ಇವರ ಬಹಳ ಸಂಗಾತಿಯನ್ನು ಆಶೀರ್ವದಿಸಲಿ ಸ್ವಾಮಿ. ಈ ದಿನ ಇವರು ಮಂಡಿ ಊರಿ ಪ್ರಾರ್ಥಿಸುವಾಗ, ಕರಗಳನ್ನೆತ್ತುವಾಗ ಇವರನ್ನು ಆಶೀರ್ವದಿಸಲಿ. ಇವರ ಜೀವನದಲ್ಲಿ ಪ್ರೀತಿಯನ್ನು ಅರಿಯುವಂತೆ ಮಾಡಿ, ಸತ್ಯವನ್ನು ತಿಳಿಯುವಂತೆ ಮಾಡಿ ಸ್ವಾಮಿ. ಈ ದಿನದಲ್ಲಿ ಇವರನ್ನು ಪ್ರೀತಿಸುವವರನ್ನು ಆಶೀರ್ವದಿಸಿರಿ, ಇವರನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ, ಇವರನ್ನು ತಿರಸ್ಕರಿಸುವವರನ್ನು ಆಶೀರ್ವದಿಸಿರಿ. ಹೌದು ಸ್ವಾಮಿ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಸ್ವಾಮಿ, ಅಂತೆಯೇ ಸ್ವರ್ಗೀಯ ಯಾತ್ರೆಯ ಮಧ್ಯಸ್ಥ ಪ್ರಾರ್ಥನಾ ತಂಡದ ಎಲ್ಲ ಪ್ರತಿನಿಧಿಗಳನ್ನು, ಅವರ ಕುಟುಂಬಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಎಲ್ಲಾ ಪ್ರಾರ್ಥನೆ ಸಮರ್ಪಿಸುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, amen. Amen.
Amen.
Amen.
Amen.
Praise the Lord.
Praise the Lord.
Praise the Lord.
Praise the Lord.